ಯುಕ್ತ ಹಾಗೂ ಹಸಿವು ಮುಕ್ತ ಸಮಾಜ ನಿರ್ಮಾಣದ ಉದ್ದೇಶದಿಂದ ನವ್ಯಶ್ರೀ ಈಶ್ವರನ ಚಾರಿಟಬಲ್ ಟ್ರಸ್ಟ್ ರೂಪುಗೊಂಡಿದ್ದು, ನವ್ಯಶ್ರೀ ಅನ್ನದಾನಂ ಸೇವಾ ಕಾರ್ಯವನ್ನ ನಡೆಸುತ್ತಿದೆ. ಇದು ಆರ್ಥಿಕವಾಗಿ ಸಂಪೂರ್ಣ ಪಾರದರ್ಶಕವಾಗಿದ್ದು, ಪ್ರಸ್ತುತ ಸುಮಾರು 300ರಿಂದ 350 ಜನರಿಗೆ ಊಟ ನೀಡಲಾಗುತ್ತಿದೆ. ನವ್ಯಶ್ರೀ ಈಶ್ವರನ ಚಾರಿಟಬಲ್ ಟ್ರಸ್ಟ್ ಆಹಾರವೇ ದೇವರು, ಅನ್ನ ವ್ಯರ್ಥ ಮಾಡದಿರಿ ಎಂಬ ಧ್ಯೇಯವಾಕ್ಯದೊಂದಿಗೆ ಕರ್ತವ್ಯ ನಿರ್ವಹಿಸುತ್ತಿದೆ. ಆಸಕ್ತರು ಈ ಕಾರ್ಯದಲ್ಲಿ ಭಾಗಿಯಾಗಬಹುದಾಗಿದ್ದು, ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ Nagesh MV ತಿಳಿಸಿದ್ದಾರೆ.
ಇದೇ ನವೆಂಬರ್ 4 ಮಂಗಳವಾರದಂದು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ನಮ್ಮ ನವ್ಯಶ್ರೀ ಅನ್ನದಾನಂನ 100ನೇ ಕಾರ್ಯಕ್ರಮ ನಡೀತಾ ಇದೆ. ಅನ್ನದಾನ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಅನ್ನದಾನ. ಎಲ್ಲ ದಾನಗಳಲ್ಲೂ ಸಂತೃಪ್ತಿ ಪಡಿಸದೇ ಇರುವಂತಹ ಮಹಾದಾನ ಯಾವುದಿದೆ ಅಂದರೆ ಕೇವಲ ಅನ್ನದಾನ ಮಾತ್ರ. ಅನ್ನದಾನದಲ್ಲಿ ಪ್ರತಿಯೊಂದು ಜೀವಿಯು ಅಥವಾ ಪ್ರತಿಯೊಬ್ಬರಿಗೂ ಸಂತೃಪ್ತಗೊಳಿಸುವಂತಹ ಒಂದು ಶಕ್ತಿ ಅನ್ನದಾನಕ್ಕಿದೆ. ಹಾಗಾಗಿ ಅನ್ನದ ಮಹತ್ವವನ್ನು ಸಾರುವ ಕೆಲಸ ಹಾಗೂ ರೈತರಿಗೆ ಕೃತಜ್ಞತೆ ಸಲ್ಲಿಸುವ ಕಾರ್ಯ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಲೇಸು ಅಂತ ಹೇಳಿದ ಹಾಗೆ ರೈತನನ್ನು ಸ್ಮರಿಸುತ್ತಾ ಪ್ರತಿ ವಾರವೂ ನಾವು ಅನ್ನದಾನವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾಗಿ ದಾನಿಗಳ ನೆರವು ಅತ್ಯಂತ ಮಹತ್ವದ್ದಾಗಿದೆ. ದಾನಿಗಳಿಲ್ಲದೇ ಇದ್ದರೆ ನಾವು ನಿರಂತರವಾಗಿ ಈ ಯೋಜನೆಯನ್ನು ನಡೆಸ್ಕೊಂಡು ಬರಲಿಕ್ಕೆ ಅಸಾಧ್ಯವಾದ ಮಾತು. ಈ ನಿಟ್ಟಿನಲ್ಲಿ ನಾವು ದಾನಿಗಳಿಗೆ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸಲೇಬೇಕು. ಹಾಗೆಯೇ ಯಾವುದೇ ಒಂದು ಕಾರ್ಯ ಯಶಸ್ವಿಯಾಗಿ ನಡೆಯಬೇಕಾದರೆ ನಮಗೆ ನಿಸ್ವಾರ್ಥ ಮನೋಭಾವದ ಸಹಾಯಕರು ಅಥವಾ ಸ್ವಯಂ ಸೇವಕರ ಅಗತ್ಯತೆ ಇದೆ. ಈ ನಿಟ್ಟಿನಲ್ಲಿ ವೇದಿಕೆ ಮೇಲಿರುವ ಎಲ್ಲ ಸ್ವಯಂ ಸೇವಕರು ಅತ್ಯಂತ ಶ್ರದ್ಧೆಯಿಂದ ನಮ್ಮ ಅನ್ನದಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಹಾಗೆಯೇ ಆ ದಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾಳೆ ಅಂದರೆ ಮಂಗಳವಾರ 100 ತುಂಬಿದ ಕಾರ್ಯಕ್ರಮದಂದು ಶಿವಮೊಗ್ಗದ 100ನೇ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿಯವರು ವಿಶೇಷವಾಗಿ ಆಹ್ವಾನ ನೀಡಲಾಗಿದೆ. ಹಾಗೆಯೇ ಯೋಗ ಗುರುಗಳಾದ ಶ್ರೀ ರುದ್ರಾರಾಧ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಿದ್ದಾರೆ. ಹಾಗೆಯೇ ರೋಟರಿ 10ರ ಗವರ್ನರ್ ಶ್ರೀಯುತ KP Shetty ಅವರು ಕೂಡ ಆ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಹೆಚ್ಚಿನ ಒತ್ತನ್ನು ನೀಡಿ ಹೆಚ್ಚಿನ ಪ್ರಚಾರವನ್ನು ಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿಕೊಡ್ಬೇಕು. ಈ ಒಂದು ಅನ್ನದಾನ ಸೇವೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರಬೇಕು. ಈಗಾಗಲೇ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ವಾರದ 7 ದಿನವೂ ಅನ್ನದಾನ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ನಾವು 300ರಿಂದ 350 ಜನರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಕೇವಲ 4,000 ರೂಪಾಯಿಗೆ 300ರಿಂದ 350 ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಇದೊಂದು ಅತ್ಯಂತ ಲಾಭರಹಿತವಾದ ಒಂದು ಸೇವೆ. ಇದರಲ್ಲಿ ನಮ್ಮ ಟ್ರಸ್ಟಿನ ಪಾತ್ರವು ಮುಖ್ಯವಾಗಿದೆ ಅಂತ ನಾನು ಈ ಮೂಲಕ ತಿಳಿಯಬಯಸ್ತೀನಿ. ದಯಮಾಡಿ ಇದಕ್ಕೆ ತಮ್ಮೆಲ್ಲರಿಗೂ ಆಹ್ವಾನವನ್ನು ನೀಡೋದಲ್ಲದೆ ತಾವು ಹೆಚ್ಚಿನ ಪ್ರಚಾರವನ್ನು ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕು. ಹಾಗೆ ನಮ್ಮ ಕಾರ್ಯ ನಿರಂತರವಾಗಿ.